ಕಾನೂನು ಪ್ರಕಾರವಾಗಿ ಯಾವುದು ಒಬ್ಬ ನಾಗರಿಕರಿಗೆ ಕೇಳುವ ಹಕ್ಕಿದೆ, ನಿಮಗೆ ಅಧಿಕಾರ ಇದೆ, ಅವ್ರಿಗೆ ಹಕ್ಕಿದೆ. ಅದನ್ನ ಡಿನ ಎರಡನ್ನೂ ಕೂಡ ನಾವು ರಿಸ್ಟ್ರಿಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಅಂಡ್ ಎರಡನ್ನೂ ಕೂಡ ಭಾಗಶಃ ಮಾಡ್ಲಿಕ್ಕೂ ಆಗೋದಿಲ್ಲ. ಎರಡನ್ನೂ ಸಂಪೂರ್ಣವಾಗಿನೇ ಮಾಡಬೇಕು. ನೀವು ಸುಮ್ಮನೆ ಉದ್ದೇಶಪೂರ್ವಕವಾಗಿ ತಪ್ಪರ್ಥ ಮಾಡ್ಕೊಳ್ತಾ ಇದ್ದೀರಾ ಅನ್ನೋ ತರ ನಾನು ಹೇಳ್ಬೇಕಾಗುತ್ತೆ. ಗೊತ್ತಿಲ್ಲ ನಿಮ್ಮ ಇಂಟೆನ್ಷನ್ ಏನು ಅಂತ. ನಾನು ನೂರು ಬಾರಿ ಸ್ಪಷ್ಟವಾಗಿ ಹೇಳಿದ್ದೇನೆ, if as per provisions of law ನಿಮ್ಗೆ ಅರ್ಜಿ ಕೊಟ್ಟವರು ಹಕ್ಕು ನಿಮ್ಮ ಹತ್ರ ಅಂಡರ್ the sections ಅವ್ರು ಎಲಿಜಿಬಲ್ ಇದ್ರೆ ಯು ನೀವು ಅವ್ರಿಗೆ ಡಿನೈ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ, ಯಾವುದೋ ನಿಮ್ಗೆ ಇಲ್ಲದೆ ಇರೋ ಹಕ್ಕನ್ನ ಚಲಾವಣೆ ಮಾಡ್ತಾ ಇದ್ದೀರಿ. ನಂದು ತಕರಾರು ಇರೋದು ಬರೀ ಅದ್ರ ಬಗ್ಗೆ ಮಾತ್ರ. ನೀವು ಒಂದ್ ಹೇಳಿದ್ರೆ ಇನ್ನೊಂದಕ್ಕೆ ಯಾಕೆ ಆ ತರ ಮಿಕ್ಸಪ್ ಮಾಡ್ತೀರಿ ನನ್ಗೆ ಗೊತ್ತಾಗೋದಿಲ್ಲ. ನೀವೆಲ್ಲ ಬುದ್ಧಿವಂತರಿದ್ದೀರಿ, ನಾನು ಹೇಳೋದು ಅರ್ಥ ಆಗುತ್ತೆ ಅಥವಾ ಇಲ್ಲ, ನನ್ನ ಭಾಷೆಯಲ್ಲಿ ಏನೋ ಸಮಸ್ಯೆ ಇರ್ಬೇಕಾಗಾದ್ರೆ. ನಾನು ನೂರು ಬಾರಿ ಸ್ಪಷ್ಟವಾಗಿ ಹೇಳಿದ್ದೇನೆ, under relevant provisions of the law ಯಾವ್ದು ಅವಕಾಶ ಇದೆ ಅದು ಯಾವುದನ್ನು ಕೂಡ ನೀವು ಜನಗಳಿಗೆ ಡಿನೈ ಮಾಡೋ ಹಾಗಿಲ್ಲ. ಆದ್ರೆ ಇಲ್ಲದೆ ಇರೋದು ಸಿವಿಲ್ ಕೋರ್ಟ್ಗಿರೋದನ್ನ ಮತ್ತೊಂದು ಮಗದೊಂದು ಪಾರ್ಟಿಷನ್ ಸೂಟುಗಳು ಇಂಥವುಗಳನ್ನೆಲ್ಲ ಎಂಟರ್ಟೈನ್ ಮಾಡೋದು, ಕೋರ್ಟಲ್ಲಿರೋ ಕೇಸನ್ನು ಎಂಟರ್ಟೈನ್ ಮಾಡೋದು, ಇವೆಲ್ಲ ನಿಮ್ಗೆ ಗೊತ್ತಿದೆ. ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ಬಹುಶಃ ಅರ್ಥ ಆಗೋದು ನನ್ನ ಭಾಷೆ ಸಮರ್ಥ ಇಲ್ಲದೆ ಹೋದ್ರೂ ಕೂಡ ನನ್ನ ಅಸಮರ್ಥ ಭಾಷೆಯನ್ನು ಅರ್ಥ ಮಾಡ್ಕೊಡೋ ಸಾಮರ್ಥ್ಯ ನಿಮಗಿದೆ ನನ್ನ ಪ್ರಕಾರ, because ನೀವೆಲ್ಲ ಬುದ್ಧಿ.